Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ರೆಡ್ ಅರ್ಥ ಏನು? ರೆಡ್ ಸಿಗ್ನಲ್ ಅರ್ಥ ಏನು? ನಿಲ್ಲು ಅಲ್ವಾ? ಹಾಗೆ ಎಲ್ಲೋ ಆದ್ರೆ ತಯಾರಾಗು, ರೆಡಿ ಆಗು. ಹಾಗೆ ಗ್ರೀನ್ ಆದ್ರೆ ಹಿಂತಿರುಗಿ ನೋಡ್ಬೇಡ, ಹೋಗ್ತಿರ್ಬೇಕು. ಹಿಂತಿರುಗಿ ನೋಡ್ದಂಗೆ ಹೋಗ್ತಿರ್ಬೇಕು, ಹೌದಾ? ಈಗ ಸರಿ, ಹಾಗಾದ್ರೆ ಈ ಡಬ್ಬಿನ ಖಾಲಿ ಮಾಡ್ತೇನೆ, ಹೌದಾ? ನೋಡಿ ಅಂತೆ, ಖಾಲಿ ಮಾಡ್ತಾ ಇದ್ದೇನೆ. ಈಗ ಖಾಲಿ ಉಂಟು. ಈಗ ಈ ಸಿಗ್ನಲ್ ಅಲ್ಲಿ ಒಮ್ಮೆ ಈ ಖಾಲಿ ಡಬ್ಬಿನ ಹಾಕ್ತಾ ಇದ್ದೀನಿ, ಹಾಕ್ಲಾ? ನೋಡಿ ಅಂತೆ, ಹಾಕಿದ್ದೀನಿ. ಅದಾದ್ಮೇಲೆ ಮೊದಲು ಯಾವ ಬಣ್ಣ ಇದೆ? ಗ್ರೀನು. ಕನ್ಫರ್ಮ? ನನ್ನ ಕೈಲಿ ಯಾವ್ದಿದೆ? ಗ್ರೀನ್ ತಾನೆ? ಹಸಿರು. ಹಾಕ್ಲಾ? ವಿದ್ಯಾರ್ಥಿ ಲೋಕ ಶು. ಆವಾಗಲೇ ಎಲ್ಲೋ. ಕನ್ಫರ್ಮ? ಎಲ್ಲೋ. ಹಳದಿ. ಕನ್ಫರ್ಮ? ಹಾಕ್ಲಾ? ಫಸ್ಟ್ ಯಾವ್ದು ಹಾಕಿದೀನಿ? ಗ್ರೀನ್ ಕಪ್ಪ. ಕನ್ಫರ್ಮ? ಎರಡನೇದು ಎಲ್ಲೋ ಹಾಕ್ತಾ ನೋಡಿ, ಎಲ್ಲೋ ಹಾಕಿದೆ. ಲಾಸ್ಟ್ ರೆಡ್. ಲಾಸ್ಟ್ ಅಲ್ಲಿ ಹಾಕ್ತಿದ್ದೀನಿ ಕೆಂಪು, ರೆಡ್. ಹಾಕ್ಲಾ? ವಿದ್ಯಾರ್ಥಿ ಲೋಕ ಶು. ಈಗ ಮಂತ್ರ ಹೇಳಬೇಕು ವಿದ್ಯಾರ್ಥಿ ಲೋಕ ಶು.
ಯಾವ್ದಾಗಿ ಫಸ್ಟ್? ಸುಳ್ಳು ಹೇಳ್ತಿರಲ್ಲಮ್ಮ, ರೆಡ್ ಅಲ್ವಾ? ನೋಡಿ ಅಂತ ಯಾವ್ದ್ರಲ್ಲಿದೆ ರೆಡ್? ಫಸ್ಟ್ ಹಾಕಿದ್ದು ರೆಡ್ ಗ್ರೀನಾ? ಫಸ್ಟ್ ಯಾವ್ದಿದೆ? ಮತ್ತೆ ರೆಡ್ ಎಲ್ಲಿದೆ? ಗ್ರೀನ್ ಎಲ್ಲಿದೆ? ಸೆಕೆಂಡ್ ಹಾಕಿದ್ದು ಯಾವುದು? ಎಲ್ಲ ಎಲ್ಲಿದೆ? ಮೇಲಿದೆ ಅಲ್ವಾ? ಸೊ ಮ್ಯಾಜಿಕ್ ಆಯ್ತಿಲ್ಲ? ಆಯ್ತಾ ಮ್ಯಾಜಿಕ್? ಹಾ, ಇದರ ರಹಸ್ಯ ಏನು ಕೊನೆಗೆ ತೋರಿಸ್ತೇನೆ, ಲಾಸ್ಟಿಗೆ ತೋರಿಸ್ತೀನಿ ಇದರ ರಹಸ್ಯ ಏನಿತ್ತು ಅಂತ. ಈಗ ಹೊಸಬಾಳು, ಹೊಸ ಬಾಳಿನ ನವಭಾವ ನವಜೀವ ನವಶಕ್ತಿ ತುಂಬಿಸುವ, ನವಭಾವ ನವಜೀವ ನವಶಕ್ತಿ ತುಂಬಿಸುವ ಹಾಡೊಮ್ಮೆ ಹಾಡಬೇಕು.
ನವಭಾವ ನವ ಜೀವ ನವಶಕ್ತಿ ತುಂಬಿಸುವ ಹಾಡೊಮ್ಮೆ ಹಾಡಬೇಕು. ಅದನ್ನು ಗಂಭೀರ ಭಾವನೆಯ ತರಮಸಗೆ ವೀರಧನಿ ಗಂಭೀರ ಭಾವನೆಯ ತರಮಸಗೆ ವೀರಧನಿ ಏರಬೇಕು.
ಚಿರತರ ಗಂಭೀರ ಭಾವನೆಯ ಕರೆಮಸಗಿ, ಸುರತರ ಗಂಭೀರ ಭಾವನೆಯ ಕರೆಮಸಗಿ ವೀರಧ್ವನಿ ಏರಬೇಕು. ಹೊಸ ಹಾಡು, ಇದು ಹೊಸ ಹಾಡು. ಓಕೆ, ನವಭಾವ ನವಜೀವ ನವಶಕ್ತಿ ತುಂಬಿಸುವ, ನವಭಾವ ನವಜೀವ ನವಭಾವ ನವಜೀವ ನವಶಕ್ತಿ ತುಂಬಿಸುವ ಹಾಡೊಮ್ಮೆ ಹಾಡಬೇಕು.
ಜೀವನ ಹಾಡೊಮ್ಮೆ ನವ ಜೀವನ ಹಾಡೊಮ್ಮೆ ಹಾಡಬೇಕು.
ಚಿರತರ ಗಂಭೀರ ಭಾವನೆಯ ಕರೆಮಸಿಗೆ ಚಿರತರ ಗಂಭೀರ ಹೊಸ ಹಾಡು, ಹೊಸ ಹಾಡು, ಹೊಸ ಹಾಡು, ಇದು ಹೊಸ ಹಾಡು.
ಗಂಭೀರ ಭಾವನೆಯ ಧರ್ಮಕ್ಕೆ ವೀರ ಗಂಭೀರ ಭಾವ
ಜಾತಿ ಕುಲ ಮತ ಧರ್ಮ ಭಾಷೆಗಳ ಕಡೆಗೆ ಇದು ಎದೆ ಎತ್ತಿ ಹಾಡಬೇಕು.
ವೀರಧನಿ ಏರಬೇಕು.
ಜಾತಿ ಕುಲ ಮತ ಧರ್ಮ ಭಾಷೆಗಳ ಕಡೆಗೆ ಇದು ಎದೆ ಎತ್ತಿ ಹಾಡಬೇಕು. ಯುಗ ಯುಗಗಳ ಜಾಗರದಲ್ಲಿ ಹಾಡು ಗುಡುಗಬೇಕು. ಹೊಸ ಹಾಡು, ಇದು ಹೊಸ ಹಾಡು, ಹೊಸ ಹಾಡು, ಇದು ಹೊಸ ಹಾಡು.
ಹಾಡು ನುಡಿ ಗುಂಡುಗಳು ಹಾರಿದ ದಿಕ್ಕಿನಲ್ಲಿ ಪಯಣ ಬೆನ್ನಟ್ಟಬೇಕು. ಹಾಡು ನುಡಿ ಗುಂಡುಗಳು ಹಾರಿದ ದಿಕ್ಕಿನಲ್ಲಿ ಪಯಣ ಬೆನ್ನಟ್ಟಬೇಕು. ಹೊಸ ಹಾಡು ಇದು ಹೊಸ ಹಾಡು, ಹೊಸ ಹಾಡು ಇದು ಹೊಸ ಹಾಡು, ಹೊಸ ಹಾಡು ಇದು ಹೊಸ ಹಾಡು, ಹೊಸ ಹಾಡು ಇದು ಹೊಸ ಹಾಡು. ಕನ್ನಡೆಯ ಗರ್ಜನೆಗೆ ಮೂವತ್ತು ಮೂರ್ಖಕ್ಕೆ ಕಲಕಂಠ ಧರಿಸಬೇಕು, ಕಲಕಂಠ ಧರಿಸಬೇಕು. ಭೂಮ್ಯಂತರಾಳದಲ್ಲಿ ನವಗಳ ಚಕ್ರದಲ್ಲಿ ಮದನಿಗಳೇಳಬೇಕು. ಭೂಮ್ಯಂತರಾಳದಲ್ಲಿ ನವಚಕ್ರಗಳಲ್ಲಿ ಮದನಿಗಳೇಳಬೇಕು. ನವಭಾವ ನವಜೀವ ನವಶಕ್ತಿ ತುಂಬಿಸುವ ಹಾಡೊಮ್ಮೆ ಹಾಡಬೇಕು. ತೀವ್ರತರ ಗಂಭೀರ ಭಾವನೆಯ ತೆರೆವರೆಗೆ ವೀರ ಧ್ವನಿ ಏರಬೇಕು, ವೀರ ಧ್ವನಿ ಏರಬೇಕು. ಹೊಸ ಹಾಡು ಇದು ಹೊಸ ಹಾಡು, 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 ಹೊಸ ಹಾಡು ಇದು ಹೊಸ ಹಾಡು. ಕಾರ್ಯಕ್ರಮ ಬಟ್ಟೆಗೆ ಸಂಬಂಧಪಟ್ಟ ಹಾಗೆ ವೈಜ್ಞಾನಿಕ ಆಲೋಚನೆಯನ್ನು ಮೂಡಿಸಬೇಕು ನಿಮ್ಮಲ್ಲಿ. ಈಗ ಮ್ಯಾಜಿಕ್ ಮಾಡಿದ್ದೇನೆ. ಮ್ಯಾಜಿಕ್ ಮಾಡೋದ್ರಿಂದ, ಮ್ಯಾಜಿಕ್ ನೋಡಿದ್ರಿಂದ ನಿಮಗೆ ಅನಿಸಿದ್ದೇನು, ನಾನು ರಿಯಲ್ ಆಗಿ ಮ್ಯಾಜಿಕ್ ಅನ್ನ ಮಾಡಿದ್ದೇನೆ ಅಂತ ಅಲ್ವಾ? ಅನಿಸಿದೆ ತಾನೆ? ರಿಯಲ್ ಆಗಿ ಮ್ಯಾಜಿಕ್ ಮಾಡಿದ್ದೀನಿ ಅಂತ ನಿಮಗೆ ಅನಿಸಿದೆ. ಈಗ ವೈಜ್ಞಾನಿಕ ಆಲೋಚನೆಯನ್ನ ಬಳಸಬೇಕಾದ್ರೆ ನಾನು ಮ್ಯಾಜಿಕ್ ಹೇಗೆ ಮಾಡಿದೆ ಅಂತ ನಿಮ್ಗೆ ಗೊತ್ತಾಗ್ಬೇಕು ಅಲ್ವಾ? ಗೊತ್ತಾಗ್ತಾನೆ? ಹಾಗಾಗಿ ಮೊದಲನೇದಾಗಿ ಕತ್ತಿಯನ್ನು ನುಂದೆ. ಎಂತ ಮಾಡಿದೆ? ಕತ್ತಿಯನ್ನ ನುಂದೆ. ಕತ್ತಿಯನ್ನ ನುಂಗೋಕ್ಕಿಂತ ಮೊದಲು ನಾನು ಒಂದು ಸ್ವಾಗತ ಗೀತೆಯನ್ನು ಹಾಡಿದೆ. ನಾನ್ ಟೀಚರ ನೀವು ಸ್ಟೂಡೆಂಟಾ ಅಲ್ವಾ? ಸೊ ಇಲ್ಲಿ ನಾನ್ ಟೀಚರ ನೀವು ಸ್ಟೂಡೆಂಟಾ ಅಂತ ನಾವು ಪ್ರಶ್ನೆ ಕೇಳಿದಾಗ ಸ್ವಾಗತವನ್ನ ಬಯಸಿದೆ, ಸ್ವಾಗತ ನಿಮಗೆ ಅಂತ ಹೇಳ್ಕೊಂಡೆ ಒಂದು ರೋಸ್ ಬಂತು ಅಲ್ವಾ? ನೀವೇನ್ ಜಾದು ಮಾಡಿದ್ದಾರೆ, ಮ್ಯಾಜಿಕ್ ಮಾಡಿದ್ದಾರೆ ಅಂತ, ಹೌದಾನೆ? ಹೌದಲ್ವಾ? ಈಗ ಅದರ ರಹಸ್ಯ ನಿಮಗೆ ತಿಳಿಸ್ತೀನಿ. ಇಲ್ಲಿ ಒಂದು ಬಟನ್ ಉಂಟು, ಇಲ್ಲಿ ಒಂದು ಬಟನ್ ಇದೆ. ನಾನು ಹೀಗೆ ನಿಮಗೆ ಕಾಣಬಾರ್ದು ಅಂತ ಹೀಗೆ ಅಡ್ಡ ಇಟ್ಕೊಂಡು ಇಲ್ಲಿ ಬಟನ್ ಅನ್ನ ಹೀಗೆ ತಿರ್ಗಿಸೋದ್ರೊಂದಿಗೆ ಕೈಯನ್ನು ಮೇಲೆ ಕೆತ್ತಿದ್ದೀನಿ. It's magic. ಈಗ ನನಗೆ ಗೊತ್ತಾಯ್ತು ಬಟನ್ ಹೂವ ರೋಸ್ ಮೇಲೆ ಬಂದಿದೆ ಅಂತ. ಸ್ವಾಗತ ನಿಮಗೆ. ಎಂತ ಇದು ಕೈಯಲ್ಲಿ ರೋಸ್ ಬಂತು ಅಂತ ಎಂತ ಅನಿಸ್ತು? ರೋಸ್ ಬಂದಿದೆ ಅಂತ ಅನಿಸ್ತು. So that's A clear. ತಂತ್ರವಿಲ್ಲ ಮಂತ್ರವಿಲ್ಲ, ಬರೀ ಕುತಂತ್ರ. ವೈಜ್ಞಾನಿಕ ಆಲೋಚನೆಯನ್ನು ಬೆಳೆಸಬೇಕಾದ್ರೆ ನಾವು ಜಾದು ಅಥವಾ ಮ್ಯಾಜಿಕ್ಕಿನ ಹಿಂದಿನ ರಹಸ್ಯವನ್ನ ತಿಳಿಬೇಕು. ಜಾದು ಅಥವಾ ಮ್ಯಾಜಿಕ್ಕಿನ ಹಿಂದಿನ ರಹಸ್ಯವನ್ನ ತಿಳಿಬೇಕು. ಗೊತ್ತಾಯ್ತಾ ಹೇಗಾಯ್ತು ಅಂತ? ಸರಿ, ಈಗ ನೆಕ್ಸ್ಟ್ ಕೋಲು. ಎಂತ ಕೋಲನ್ನ ಬಳಸ್ತೆ. ಶಿಷ್ಯನೆ ದುನಿಯಾ ಮೇ ಆಕರ್ ರೋ ರೋ ಕರ್ ಹಸನಾ ಸೀಖಾ, ಲಘು ಹೋಕರ್ बढ़ना सीखा, गिर गिर कर चलना सीखा, ಶಿಶುನೆ ದುನಿಯಾ ಮೇ ಆಕರ್. ಕೋಲ್ ಬಂತು ಅಲ್ವಾ? ಈ ಕೋಲ್ ಹೇಗಾಯ್ತು? ಮೊದಲೇನಿತ್ತು? ಒಂದು ಕಲರ್ ಕಲರ್ ಟೇಪಿನ ಗುಚ್ಛವಿತ್ತು, ಕಲರ್ ಕಲರ್ ಟೇಪಿನ ಗುಚ್ಛ ಇತ್ತು ಅಲ್ವಾ? ಗುಚ್ಛ ಹೋಗಿ ಏನಾಯ್ತು? ಕೋಲಾಯ್ತು. ಸೊ ಹೇಗಾಯ್ತು? ಹೀಗಾಯ್ತು. ಹೇಗಾಯ್ತು? ನೀವೇನ್ ಕೇಳಿದ್ರಿ? ಯಾ ಏನಪ್ಪ ಇದು, ಎಂತದು? ಏನ್ ಕೇಳಿದವರು? ಕೋಲನ್ನ ತೆಗೆದ್ಬಿಟ್ರು ಇದ್ದಕ್ಕಿದ್ದ ಹಾಗೆ ಅಂತ. ಗೊತ್ತಾಯ್ತಾ? ಹೀಗೆ ಇದರ ಒಳಗಡೆ ಇದು ಇತ್ತು, ಇಲ್ಲಿ ಲಾಕ್ ಆಗಿತ್ತು. ಈ ಲಾಕಲ್ಲಿ ಹೀಗಿತ್ತು, ಹೆಬ್ಬೆರಳಲ್ಲಿ ಹಿಡಿದಿದ್ದೆ. ಹೆಬ್ಬೆರಳು ಕೈ ಬಿಟ್ರೆ ಎಂತ ಇದು? ಕಲರ್ ಕಲರ್ ಗುಚ್ಛ ಅಲ್ಲ? ಇದು ಬಿಟ್ಟೆ, ಹೆಬ್ಬೆರಳನ್ನ ಕೈ ಬಿಟ್ಟೆ, ಕೋಲಾಯ್ತು. It's a magic. ತಂತ್ರವಿಲ್ಲ ಮಂತ್ರವಿಲ್ಲ, ಬರೀ ಕುತಂತ್ರ. ಹಾಗಾಗಿ ನಾವು ವಿದ್ಯಾರ್ಥಿಗಳ ವೈಜ್ಞಾನಿಕ ಆಲೋಚನೆಯನ್ನ ಬೆಳೆಸಬೇಕು. ಯಾವುದೇ ಕಾರಣಕ್ಕೂ ಜಾದು, ಮಂತ್ರ, ತಂತ್ರ ಅದನ್ನ ನಂಬಬಾರ್ದು ಅಂತಕ್ಕಂಥದ್ದು ಈ ಕಾರ್ಯಕ್ರಮದಿಂದ ನಿಮಗೆ ತಿಳಿಬೇಕು. ಗೊತ್ತಾಯ್ತಾ? ಗೊತ್ತಾಯ್ತಾ ಹೇಗಾಯ್ತು ಅಂತ? ಹಾ, ಕೋಲ್ ಹೇಗಾಯ್ತು? ಒಳಗಡೆ ಸ್ಪ್ರಿಂಗ್ ಬಟನ್ ಇತ್ತು, ಕೈ ಬಿಟ್ರೆ ಸ್ಟಿಕ್ ಆಯ್ತು. ನೀವೆಲ್ಲ ಏನ್ ಅನ್ಕೊಂಡ್ರಿ? ಕೋಲು ಮ್ಯಾಜಿಕ್ ಅಂತ ಅನ್ಕೊಂಡ್ರಿ. ಹಾಗೆ ಯಾವ್ದು ಮತ್ತೆ ಬಾಲ್ ನೋಡಿ, ಇಲ್ಲಿ ಹೀಗಿತ್ತು. ಫಸ್ಟ್ ಹೇಗಿತ್ತು ಅಂದ್ರೆ ಗ್ರೀನು, ಯೆಲ್ಲೋ, ಹಳದಿ, ಹೀಗೆ ತಾನೇ ಇದ್ದಿದ್ದು, ಹೀಗೆ ಇತ್ತು. ಇಲ್ಲಿ ಯಥಾ ಪ್ರಕಾರ ಮತ್ತೆ ತೋರಿಸ್ತೇನೆ ನೋಡಿ ಅಂತೆ, ಹಾಗೆ ಕಾಣುತ್ತೆ ನಿಮಗೆ. ಈಗ ಯಾವ್ದು ಹಾಕ್ಬೇಕು? ಗ್ರೀನ್ ಹಾಕಿದ್ದೀನಿ. ಯಾವ್ದು ಬಂತು? ರೆಡ್ ಬಂತು. ಈಗ ಯಾವ್ದು ಹಾಕ್ತೀನಿ? ಯಾವ್ದು ಬಂತು? ಗ್ರೀನ್ ಬಂತು. ಈಗ ಯಾವ್ದು ಬಂತು? ಎಲ್ಲೋ ಬಂತು. ರೆಡ್ ಇದರಲ್ಲಿ ಒಂದಿದೆ, ಇದರಲ್ಲಿ ಒಂದು ರೆಡ್ ಅಡ್ವಾನ್ಸ್ ಆಗಿರುತ್ತೆ, ಯಾರಿಗೂ ಗೊತ್ತಾಗಲ್ಲ, ಹೇಳೋದಿಲ್ಲ. ಎಂತ ಮಾಡ್ತೇವೆ ನಾವು? ಹೀಗೆ ತೋರಿಸ್ತೇವೆ. ಈಗ ಈ ಎರಡು ಮ್ಯಾಚ್ ಆಗಿದೆ, ಎರಡು ಕೂಡ ಮ್ಯಾಚ್ ಆಗಿದೆ, ಹೌದಾ? ಕೆಳಗಡೆ green green, yellow yellow, red red, ಹೌದಲ್ಲ? ಸೊ ಹೀಗೆ ತಂತ್ರವಿಲ್ಲ ಮಂತ್ರವಿಲ್ಲ, ಕುತಂತ್ರದಿಂದ ಮ್ಯಾಜಿಕ್ ಆಗ್ತದೆ, ಆಯ್ತಲ್ಲ? ಹಾಗಾಗಿ ನಾವು ವೈಜ್ಞಾನಿಕ ಆಲೋಚನೆಯನ್ನ ಬೆಳೆಸ್ಕೋಬೇಕು. ಅದಾದ್ಮೇಲೆ ಚೆಂಡು ಮಾಯ ಆಗೋದು. ನಾನು ಚೆಂಡು ಮಾಯ ಆಗೋದು ತೋರಿಸಿದ ಬಾಲ್ ಎಷ್ಟು? ಸ್ವಿಚ್ ಆಫ್ ಆಯ್ತಾ? ಹಾ, ಬೇಡ, ಆಯ್ತಾ? ಎಂತಾಯ್ತು? ತೋರಿಸಿ ಡಬ್ಬಿ ಎಷ್ಟು? ಎರಡು ಡಬ್ಬಿ ತಾನು ತೋರಿಸಿದ್ದು. ಎಸ್, ಆದ್ರೆ ಇದರಲ್ಲಿ ಇರೋದು ಮೂರು ಡಬ್ಬಿ. ವಾವ್, ಹೀಗಿತ್ತು ಇದು. ಹೀಗಿತ್ತು ತೋರಿಸಿದೆ. ಇದು ಇದರ ಮುಚ್ಚಳಕ, ಚೆಂಡು ಇದರಲ್ಲೇ ಉಂಟು. ತಂತ್ರವಿಲ್ಲ ಮಂತ್ರವಿಲ್ಲ, ಬರೀ ಕುತಂತ್ರ. ಈಗ ಹೇಳಿ, ಯಾವುದೇ ಜಾದೂನ ಅಥವಾ ಮ್ಯಾಜಿಕ್ ನೋಡಿ ಮೋಸ ಹೋಗ್ಬೇಕಾ? ವೈಜ್ಞಾನಿಕ ಆಲೋಚನೆಯನ್ನ ಬೆಳೆಸ್ಕೋಬೇಕಾ? ಏನ್ ಮಾಡ್ಬೇಕು? ವೈಜ್ಞಾನಿಕ ಆಲೋಚನೆಯನ್ನ ಬೆಳೆಸ್ಕೋಬೇಕು. ಈಗ ಗೊತ್ತಾಯ್ತಾ ನಿಮ್ಗೆ? ಸೊ ನಾವು ಮ್ಯಾಜಿಕ್ ಇಂದ ಏನ್ ತಿಳ್ಕೊಂಡ್ವಿ ಅಂದ್ರೆ ವೈಜ್ಞಾನಿಕ ಆಲೋಚನೆಯನ್ನ ಬೆಳೆಸ್ಕೋಬೇಕು. ಏನೇ ಜಾದು ತಂತ್ರ ಮಂತ್ರ ಅಂತ ಮಾಡ್ತಾರೆ ಅಂದ್ರೆ ಅದರಲ್ಲಿ ಕುತಂತ್ರವಿರುತ್ತೆ ವಿನಃ ನಿಜವಾದ ಮ್ಯಾಜಿಕ್ ಆಗೋದಿಲ್ಲ. ಆಗತ್ತಾ? ಆಗತ್ತಾ? ಇಲ್ಲ. ಹಾಗಾಗಿ ಯಾರು ಕೂಡ ನಾವು ಮೋಸ ಹೋಗ್ಬಾರ್ದು. ಹಾಗೆ ಹಗ್ಗ, ಈ ಹಗ್ಗ ನಿಲ್ಲು ರಾಜ ನಿಲ್ಲಲ್ಲ, ನಿಲ್ಲು ಕಂದ ನಿಲ್ಲಲ್ಲ, ಒಳ್ಳೆ ಒಂದು ಗ್ಲಾಸ್ ನೀ ಜ್ಯೂಸ್ ಕುಡಿಸ್ ನಿಲ್ಲಪ್ಪ ನಿಲ್ಲು.
ಹಗ್ಗಕ್ಕೆ ಜ್ಯೂಸ್ ಕುಡಿಸ್ಬೇಕೀಗ. ಬಟನ್ ಇಲ್ಲಿ ಇಲ್ಲಿ ಉಂಟಾ? ಇಲ್ಲಿ ಇಟ್ಕೊಳ್ತೇನೆ, ಇಲ್ಲಿ ಇಟ್ಕೊಳ್ತೇನೆ, ಹೀಗೆ ಇಟ್ಕೊಳ್ತೇನೆ, ಹೀಗೆ ಇಟ್ಕೊಳ್ತೇನೆ. ಆಯ್ತು, ಹೀಗೆ ತಿರ್ಗಿಸ್ತೇನೆ. ಎಂತ ಬಟನ್ ಇಲ್ಲ, ಇದರಲ್ಲಿ ಹಾಫ್ ಕಟ್ ಸ್ಪ್ರಿಂಗ್ ಇದೆ, ಅರ್ಧ ಕಟ್ಟಾಗಿರ್ತಕ್ಕಂಥ ಸ್ಪ್ರಿಂಗ್ ಉಂಟು. ಸ್ಪ್ರಿಂಗಿನ ಮೇಲ್ಭಾಗದಲ್ಲಿ ದಾರವನ್ನ ಸುತ್ತಿದ್ದೀವಿ, ಗೊತ್ತಾಯ್ತಾ? ಆ ಕಟ್ಟಾಗಿರ್ತಕ್ಕಂಥ ಭಾಗ ಮೇಲ್ಮುಖವಾಗಿದ್ರೆ ಹಗ್ಗ ನಿಲ್ಲುತ್ತೆ, ಕೆಳಮುಖ ಆದ್ರೆ ಹಗ್ಗ ಬೀಳ್ತದೆ. It's A magic. ತಂತ್ರ ಇಲ್ಲ, ಮಂತ್ರ ಇಲ್ಲ, ಬರೀ ಬರೀ ಕುತಂತ್ರ. ಎಸ್. ಹಾಗೆ ನಾನು ಒಂದು ಕತ್ತಿನ ನಂದೆ. ಈಗ ಬಾಯ್ ಮಾಡಿ ಅಂತ ನೋಡುವ, ಹೇಗೆ ಬಾಯ್ ಮಾಡ್ತೀರೋ ನನಗೆ? ಬಾಯ್ ಮಾಡಲ್ವಾ? ಬಾಯ್ ಮಾಡಿದ್ದೆಲ್ಲ ಒಟ್ಟಿಗೆ ನೋಡೋಣ ಹೇಗೆ ಬಾಯ್ ಮಾಡ್ತೀರಾ? ಕಮಾನ್. ಏ ಇಲ್ಲೇ ಇಲ್ಲ ಬಗ್ಗೆ ಪ್ರೋಗ್ರಾಮ್ ಮಕ್ಕಳ ಬಗ್ಗೆ ಬಾಯ್ ಮಾಡ್ತೀರಾ? ಹೋಗಿಲ್ಲ ಬೇಡ ನಾನು. ಮತ್ತೆ ಈ ಕೊನೆಗೆ ಬಾಯ್ ಮಾಡಿ ಅಂತ ಹೇಳೋಣ. ಬಾಯ್. ಅಲ್ಲ, ಇಲ್ಲಿ ಬಹಳ ಕಡೆ ಮಕ್ಕಳು ಕೈ ತೋರಿಸಿ ಬಾಯ್ ಅಂತ ಹೇಳ್ತಾರೆ. ನನಗೆ ಕ್ಲಿಯರ್ ಆಗ್ಬೇಕು, ಇದು ಕೈಯ ಬಾಯ ನೋಡಿ ಅಂತೆ. ನೀವು ಬಾಯಿ ಅಂತ ಕೈ ತೋರಿಸಿ ಹೇಳಿದ್ರೆ ಕೈ ಒಪ್ಪಲ್ಲ. ಅಲ್ಲ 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 ಅಂತ ನೋಡಿ ಅಂತೆ. ಒಮ್ಮೆ ನಾನು ಕೈ ತೋರಿಸಿ ಬಾಯ್ ಅಂದ್ರೆ ಕೈ ಒಪ್ಪಲ್ಲ ನೋಡಿ ಅಂತೆ. ಒಪ್ಪುತ್ತಾ? ಕೈ ಒಪ್ಪಲ್ಲ. ಹ? ಹಾಗಾಗಿ ಇದು ಬಾಯಲ್ಲ, ಕೈ. ಹಾಗಾದ್ರೆ ನೆಂಟರು ಬಂದ್ರೆ ಹೋಗಿ ಬರ್ಲಿಕ್ಕೆ ಬಾಯ್ ಅಂತ ಹೇಳ್ದ, ಕೈ ಅಂತ ಹೇಳ್ದ. ಕೈ ಅಂದ್ರಲ್ಲ ಅನ್ನತ್ತೆ. ಅಯ್ಯ, ಇದನ್ನ ಕಾಲ ಹಾಗಾದ್ರೆ ಕಾಲ ಅಂದ್ರಲ್ಲ ಅನ್ನತ್ತೆ. That's A comedy. ಇರ್ಲಿ ಅಂತ ಸುಮ್ಮನೆ ಹಾಗೆ ಆಯ್ತಾ? ಈಗ ಈ ಕತ್ತಿ ಮತ್ತೆ ಬಾಯಲ್ಲಿ ನುಂಗ್ಲಾ, ಕೈಯಲ್ಲಿ ನುಂಗ್ಲಾ? ಬಾಯಲ್ಲಿ ನುಂಗಿದ್ರೆ ಮ್ಯಾಜಿಕ್ ಆಗತ್ತೆ, ಕೈಯಲ್ಲಿ ನುಂಗ್ರೆ ಜ್ಞಾನೋದಯ ಆಗತ್ತೆ. ಟ್ರಿಕ್ ಹೇಗಾಗಿತ್ತು ಅಂತ ಗೊತ್ತಾಗತ್ತೆ, ಆಯ್ತಾ? ಹಾಗಾದ್ರೆ ಇದು ನನ್ನ ಬಾಯಿ, ಇದೆಂತ? ಇದು ಹಲ್ಲು, ಹೆಬ್ಬೆರಳಿದೆಯಲ್ಲ ಅದು ಹಲ್ಲು, ಇದು ಬಾಯಿ. ಈಗ ಕತ್ತಿನ ನಾನು ಬಾಯಲ್ಲಿ ಇಡ್ತಿದ್ದೀನಿ ನೋಡಿ ಅಂತೆ. ಕತ್ತಿನ ಬಾಯಲ್ಲಿ ಇಟ್ಟೆ, ಹಲ್ಲು ಉಂಟಿಲ್ಲಿ ಮೇಲೆ, ಮೆಲ್ಲಕ್ಕೆ ಕತ್ತಿ ಮೇಲೆ ಬಂತು, ಹಲ್ಲಲ್ಲಿ ಕಸ್ತೀನಿ ಕತ್ತಿನ ಟಬಕ್ ನಿಧಾನಕ್ಕೆ ಕತ್ತಿ ಬಾಯಿ ಒಳಗೆ ಹೋಯ್ತು. ತಂತ್ರ ಇಲ್ಲ, ಮಂತ್ರ ಇಲ್ಲ, ಬರೀ ಹಾ. ಮತ್ತೆ ಮನೇಲಿ ಹೋಗಿ ಯಾರು ತುರೆಮಣಿ ಮಚ್ಚು ಕೊಡ್ಲಿ ಹಾರೆ ಸಂಖ್ಯೆ ಗುದ್ಲಿ ತಗೊಂಡು ನೀವು ಮ್ಯಾಜಿಕ್ ಮಾಡಬೇಡಿ, ಆಯ್ತಾ? ಯಾರು ಮಾಡಲ್ಲ, ಎಲ್ಲ ಹೈಸ್ಕೂಲ್ ಮಕ್ಕಳಲ್ವಾ? L K G K G ಮಕ್ಕಳಿಂದ ಮಾಡ್ತಾರೆ ಅಂತ ಹೇಳ್ಬೇಕಾಗತ್ತೆ. ಹೈಸ್ಕೂಲ್ ಮಕ್ಕಳು ಗೊತ್ತಾಗುತ್ತೆ ನಿಮಗೆ, ಯಾರು ಕೂಡ ಈ ತರ ಮ್ಯಾಜಿಕ್ ಮಾಡಲ್ಲ ಅಂತ ಅನ್ಕೊಳ್ತೀನಿ. ಮಾಡಲ್ಲ ಅಲ್ವಾ? ಯಾಕಂದ್ರೆ ನನ್ನ ಹತ್ರ ಇರೋದು ಕತ್ತಿ, ಕತ್ತಿ ಅಲ್ಲ. ಚೆಂಡು ಒರಿಜಿನಲ್ ಚೆಂಡು ಅಲ್ಲ, ಹಗ್ಗ ಒರಿಜಿನಲ್ ಹಗ್ಗ ಅಲ್ಲ, ಒರಿಜಿನಲ್ ಕೋಲು ಕೋಲು ಅಲ್ಲ, ನಾನು ಒರಿಜಿನಲ್ ಹೌದು. ಹಾ, ಆಯ್ತು ಸರ್. ಹಾ, ಓಕೆ.
ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು.
ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ. ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.